ನಮಸ್ಕಾರ. ಪ್ರಜ್ವಲ್ ಪೆನ್ ಡ್ರೈವ್ ವಿವಾದದ ಮಧ್ಯೆ ಸಿಎಂ ಹಾಗೆ ಡಿಸಿಎಂ ವಿಶ್ರಾಂತಿ ತಗೋತಾ ಇದ್ದಾರೆ. ಪೆನ್ ಡ್ರೈವ್ ಉರುಳು ಸರ್ಕಾರಕ್ಕೆ ಸುತ್ತಿಕೊಂಡ್ರು ಸಹ ಸಿಎಂ ಹಾಗೆ ಡಿಸಿಎಂಗಿಲ್ಲ ಟೆನ್ಷನ್. ವಿಶ್ರಾಂತಿಗಾಗಿ ಊಟಿಗೆ ತೆರಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಶ್ರಾಂತಿಗಾಗಿ ಊಟಿಗೆ ಹೋಗಿದ್ದಾರೆ ಸಿದ್ದರಾಮಯ್ಯ. ಚುನಾವಣಾ ಜಂಜಾಟ ಮುಗಿಸಿ ಸಿಎಂ 3 ದಿನ ಊಟಿ ಪ್ರವಾಸದಲ್ಲಿದ್ದಾರೆ. ಸಚಿವ ಮಹದೇವಪ್ಪ ಜೊತೆ ಊಟಿಗೆ ತೆರಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇತ್ತ ಕುಟುಂಬದ ಜೊತೆಗೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಮೂಡಿಗೆರೆ ತಾಲೂಕಿನ ರೆಸಾರ್ಟ್ನಲ್ಲಿ ಡಿಕೆಶಿ ಫ್ಯಾಮಿಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಡಿಕೆ ಸುರೇಶ್, ಶಾಸಕ ರಂಗನಾಥ್, ಇಕ್ಬಾಲ್ ಅನ್ಸಾರಿ ಕುಟುಂಬ ಸಾಥ್ ನೀಡ್ತಾ ಇದೆ. ಎಚ್ಡಿಕೆ ಆರೋಪಗಳಿಗೂ ಸಹ ಪ್ರತಿಕ್ರಿಯೆ ನೀಡಿಲ್ಲ ಸಿಎಂ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ಚಿಕ್ಕಮಗಳೂರಿಗೆ ಹೋಗಿದ್ರೆ ಸಿದ್ದರಾಮಯ್ಯ ಅವರು ಊಟಿಗೆ ಹೋಗಿದ್ದಾರೆ, ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾರೆ. ಎಚ್ಡಿಕೆ ಆರೋಪಗಳಿಗೂ ಸಹ ಪ್ರತಿಕ್ರಿಯೆ ನೀಡಿಲ್ಲ ಸಿಎಂ ಹಾಗೆ ಡಿಸಿಎಂ. ಇವತ್ತು ಎಚ್ಡಿ ಕುಮಾರಸ್ವಾಮಿ ಸುದ್ದಿಗೋಷ್ಠಿ ಮಾಡಿ ಆರೋಪಗಳ ಮೇಲೆ ಆರೋಪ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವಾಗಿ. ಆದ್ರೆ ಅದ್ಯಾವುದಕ್ಕೂ ಸಹ ರಿಯಾಕ್ಟ್ ಮಾಡದೆ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್. ಚುನಾವಣಾ ಜಂಜಾಟವನ್ನ ಮುಗಿಸಿ ಸಿಎಂ 3 ದಿನ ಊಟಿ ಪ್ರವಾಸದಲ್ಲಿರ್ತಾರೆ. ಈಗಾಗಲೇ ಊಟಿಲಿದ್ದಾರೆ. ಸಚಿವ ಮಹದೇವಪ್ಪ ಜೊತೆಯಲ್ಲಿ ಊಟಿಗೆ ತೆರಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಪೆನ್ ಡ್ರೈವ್ ಉರುಳು ಸರ್ಕಾರಕ್ಕೆ ಸುತ್ತಿಕೊಂಡ್ರೂ ಸಹ ಸಿಎಂ ಹಾಗೆ ಡಿಸಿಎಂ ಟೆನ್ಷನ್ ತಗೊಂಡಿಲ್ಲ. ಸರ್ಕಾರದ ಮೇಲೆ ನೇರ ಆರೋಪಗಳನ್ನ ಮಾಡಿದ್ರು ಎಚ್ಡಿ ಕುಮಾರಸ್ವಾಮಿ ಇವತ್ತು. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮೇಲೆ ಆರೋಪಗಳನ್ನ ಮಾಡಿದ್ರು ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಅದ್ಯಾವುದಕ್ಕೂ ಸಹ ಪ್ರತಿಕ್ರಿಯೆ ನೀಡದೆ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೆ DCM DK Shivakumar. Prajwal pen drive ವಿವಾದದ ಮಧ್ಯೆ ಸಿಎಂ ಹಾಗೆ ಡಿಸಿಎಂ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಪತನ ಆಗುವಷ್ಟು ಸಾಕ್ಷಿಗಳು ನನ್ನ ಬಳಿ ಇದೆ. ಚುನಾವಣೆ ಮುಗಿದ ಮೇಲೆ ಎಲ್ಲವನ್ನೂ ಸಹ ಬಿಡುಗಡೆ ಮಾಡ್ತೀನಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ವಕೀಲ ಹಾಗೆ ಬಿಜೆಪಿ ಮುಖಂಡ ದೇವರಾಜೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಸಂಚು ರೂಪಿಸಲು ಕ್ಯಾಬಿನೆಟ್ನ 4 ಸಚಿವರ ತಂಡವನ್ನ ಡಿಕೆಶಿ ರಚಿಸಿದ್ದಾರೆ. 4 ಜನರ ಹೆಸರನ್ನ ಅಗತ್ಯ ಸಮಯದಲ್ಲಿ ಬಹಿರಂಗ ಮಾಡ್ತೀನಿ, ಈ ಬಗ್ಗೆ ಎಲ್ಲಾ ಸಾಕ್ಷ್ಯಗಳು ನನ್ನ ಬಳಿ ಇದೆ ಅಂತ ದೇವರಾಜೇಗೌಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೇಳಿಕೆ ಕೊಟ್ಟಿದ್ದಾರೆ. 4 ಜನರ ಹೆಸರನ್ನ ಅಗತ್ಯ ಸಮಯದಲ್ಲಿ ನಾನು ಬಹಿರಂಗ ಮಾಡ್ತೀನಿ, ಎಲ್ಲಾ ಸಾಕ್ಷ್ಯಗಳು ಸಹ ನನ್ನ ಹತ್ರ ಇದೆ ಅಂತ ದೇವರಾಜೇಗೌಡ ಹೇಳಿಕೆ ಕೊಟ್ಟಿದ್ದಾರೆ.
Prajwal Revanna pen drive ಪ್ರಕರಣ ಈಗ ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇರುವಂಥದ್ದು. ಅದರಲ್ಲಿ ಕೂಡ ಬಿಜೆಪಿ ನಾಯಕ ದೇವರಾಜೇಗೌಡರು ಈ ಒಂದು ಪೆನ್ಡ್ರೈವ್ ಬಹಿರಂಗದ ಹಿಂದೆ ಕಾಂಗ್ರೆಸ್, ಈಗಿನ ರಾಜ್ಯ ಸರ್ಕಾರ ಇದೆ ಅನ್ನುವಂಥದ್ದು ಗಂಭೀರವಾದ ಆರೋಪವನ್ನು ಮಾಡಿದರು. ಅವರ ಆರೋಪ ಆದ ನಂತರ ಸಾಕಷ್ಟು ಬೆಳವಣಿಗೆಗಳಾಗಿದೆ, ಸಾಕಷ್ಟು ಅವರ ಹೇಳಿಕೆಗೆ ತಿರುಗೇಟುಗಳು ಕೊಡುವಂಥ ಕೆಲಸಗಳಾಗಿರುವಂಥ. ನಮ್ಮ ಜೊತೆ ಈಗ ಮತ್ತೆ ದೇವರಾಜೇಗೌಡರಿದ್ದಾರೆ. ದೇವರಾಜೇಗೌಡರು, ನಿನ್ನೆ ಸಂಜೆ ನೀವು ಒಂದು ಪ್ರೆಸ್ ಮೀಟ್ ಮಾಡ್ತೀರಿ. ಈ ಪೆನ್ಡ್ರೈವ್ ಬಹಿರಂಗದ ಹಿಂದೆ ಡಿ.ಕೆ. ಶಿವಕುಮಾರ್ ಹೆಸರು ಹೇಳ್ತೀರಿ, ಸಿದ್ದರಾಮಯ್ಯ ಅವರ ಹೆಸರು ಹೇಳ್ತೀರಿ, ಇನ್ನೂ ಹಲವು ನಾಯಕರ ಹೆಸರುಗಳು ಹೇಳ್ತೀರಿ. ಸೊ ಅವರೆಲ್ಲರೂ ಕೂಡ ಈಗ ನೀವು ಮಾಡ್ತಾ ಇರುವಂಥ ಆರೋಪ ಸತ್ಯ ಅಲ್ಲ ಅನ್ನುವಂಥ ಆರೋಪವನ್ನ, ಪ್ರತ್ಯಾರೋಪವನ್ನು ಮಾಡ್ತಿದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ನಾನು ಅವ್ರದ್ದೊಂದು ವಿಡಿಯೋ ರಿಲೀಸ್ ಮಾಡಿದ್ದನ್ನು ನೋಡಿದೆ ನಾನು ಅಲ್ಲಿ. ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಮುಕ್ತವಾಗಿ ಸ್ವಾಗತವನ್ನು ಮಾಡ್ತೀನಿ. ಅಲ್ಲಿ ವಿಧಾನಸೌಧ ಮುಂದೆ ಇಲ್ಲ ಅಂತಂದರೆ ಹೈಕೋರ್ಟ್ ಮುಂದೆ ಮಧ್ಯದಲ್ಲಿ ಒಂದು ದೊಡ್ಡ ಶಾಮಿಯಾನ ಹಾಕೋಣ, ನನ್ನ ಅವರ ಒಂದು ಚರ್ಚೆ ನಡೆಯುವಂಥದ್ದನ್ನು ಇಡೀ ರಾಜ್ಯ ನೋಡಬೇಕಲ್ವ. ಅಲ್ಲಿ ನಾನು ಎಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿದ್ದೆ, ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದೆ ನಾನು, ಅದನ್ನು ಅವರು ಸಾಬೀತುಪಡಿಸ್ಬೇಕು. ಮತ್ತು ಅವರ ಅಕ್ರಮ ಚಟುವಟಿಕೆಗಳು ಏನೇನಿದ್ದಾವೆ ಅಲ್ಲಿ, ಈ ಪೆನ್ ಡ್ರೈವ್ ಹಿಂದೆ ಇವರು ಎಷ್ಟು ಮಹತ್ತರವಾದ ಪಾತ್ರ ಇದೆ ಅನ್ನೋದನ್ನು ನಾನು ಇವತ್ತೇನು ನೆನ್ನೆ ಸ್ವಲ್ಪ ಟ್ರಯಲ್ ಬಿಟ್ಟಿರೋದಷ್ಟೇ ಅಲ್ಲಿ. ಅವತ್ತು ಜನ ಬಯಸಿದರೆ ಅವತ್ತು ದೊಡ್ಡದ ಡಿಸ್ಪ್ಲೇ ಬೋರ್ಡ್ ಹಾಕಿ ಬಿಡೋಣ, ನೋಡಲಿ ಜನಗಳು ನೋಡಲಿ ಅಲ್ಲಿ ಇವರು ಯಾರನ್ನು ಕಳಿಸಿದ್ರು ನನ್ನ ಹತ್ರ ಅಲ್ಲಿ, ನಾನೇನಾದ್ರು ಹೋಗಿದ್ನಾ ಇವ್ರಿಗೆ
ಇಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇರೋದ್ರಿಂದ ನೀವು ಹೇಳೋ ಪ್ರಕಾರ ಅವರ ಜೊತೆಗೆ ಇನ್ಯಾರ್ಯಾರು ಕೈ ಜೋಡಿಸಿದ್ದಾರೆ, ಕಾರ್ತಿಕ್ ಅವ್ರಿಗೂ ನೇರ ಸಂಬಂಧ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸಾಕ್ಷಿಗಳಿದೆ ನಿಮ್ಮ ಹತ್ರ?
ಈಗಾಗಲೇ ಅವರು ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಅಲ್ಲಿ ಅವರ ಕ್ಯಾಬಿನೆಟಲ್ಲಿರುವಂಥ 4 ಜನ ಸಚಿವರು ಇದರ ಜೊತೆ ಇದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಊಹಾಪೋಹದ ಮಾತನ್ನು ಮಾತನಾಡಲ್ಲ. ಅಲ್ಲಿ ವಿತ್ತು ದಾಖಲೆ ಸಮೇತ ಅದಕ್ಕೆ ಬೇಕಾದಂಥ ಪೂರಕವಾದ ಮೆಟೀರಿಯಲ್ ಸಮೇತ ನಾನಲ್ಲಿ ಈಗಾಗಲೇ ನಾನು ತನಿಖಾ ತಂಡಕ್ಕೆ ಕೊಡ್ತೀನಿ. ಅಲ್ಲಿ SITಗೆ ಅಂತೂ ಕೊಡಲ್ಲ ನಾನು. ನನ್ನ ಹೋರಾಟ CBIಗೆ ವಹಿಸಿ ಅಂದರೆ ಅವ್ರಿಗೆ ನನ್ನ CBI ಏನಾರು ನಮ್ಮ ಪಕ್ಷದ ಕಂಟ್ರೋಲ್ ಇದೆ ಅಂತ ಅವ್ರ ತಲೆಯಲ್ಲಿ ಏನಾರು ಇದ್ದರೆ ನ್ಯಾಯಾಂಗ ತನಿಖೆ ಕೊಡಲಿ. ನ್ಯಾಯಾಂಗ ತನಿಖೆ ಕೊಟ್ಟರಲ್ಲಿ ಆ ತನಿಖಾ ತಂಡಕ್ಕೆ ನಾನು ಕೊಡ್ತೀನಿ. ನಾನಲ್ಲಿ ಯಾರ್ಯಾರು
4 ಸಚಿವರು ಇದ್ದಾರೆ ಅವ್ರ ಜೊತೆ ಅನ್ನುವಂಥದ್ದು. 4 ಸಚಿವರು ಯಾರು ಅವರು?
ಅದು ಹೆಸರು ಈಗ ಹೇಳಲ್ಲ ನಾನಲ್ಲಿ, ಅವರಿಗೆ ಗೊತ್ತು ಯಾರು ಜನ ಈ ತಂಡ ಈ ಒಂದು ಸ್ಕ್ಯಾಮನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಪ್ಪು ಮಸಿ ಬಳಿಬೇಕು, ನರೇಂದ್ರ ಮೋದಿಜಿಯವರಿಗೆ ಕಪ್ಪು ಚುಕ್ಕಿ ಬರಬೇಕಲ್ಲಿ, ಈ ಒಂದು ಅಪಪ್ರಚಾರ ಮಾಡಿ ಸೆಂಟ್ರಲಲ್ಲಿ ಕೇಂದ್ರದಲ್ಲಿ ನಮ್ಮ ಪಕ್ಷಕ್ಕೆ ಅಧಿಕಾರ ಬರದಂತೆ ತಡೀಬೇಕು ಅನ್ನೋದು ಒಂದು ಹುನ್ನಾರ ಅವ್ರದಲ್ಲಿ.
ಇನ್ವೆಸ್ಟಿಗೇಷನ್ ಸರಿಯಾದಂಥ ವೇಲ್ ಹೋಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಮ ಪ್ರಮುಖ ಆರೋಪ. ಸೊ ಇನ್ವೆಸ್ಟಿಗೇಷನ್ ಎಲ್ಲಿ ತಾಳ ತಪ್ತಾ ಇದೆ, ಏನಾಗಬೇಕು?
ಸೊ SIT ಅಂತಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿ SIT ಅವ್ರಿಗೆ ನಾವೇನು ಕೊಡ್ತೀವಿ ಹೇಳಿಕೆ, ಸಾಕ್ಷಿ ಹೇಳಿಕೆ ತಗೋಬೇಕಲ್ಲ ಅವರಲ್ಲಿ. ಅವ್ರೇನು ಮಾಡ್ತಾರೆ ಅಲ್ಲಿ DK Shivakumar ಕೊಟ್ಟಂತ ಪ್ಯಾರಾ ಡಿಲೀಟ್ ಮಾಡಿ ಅಂತ ಅವರೇ ಕೇಳಿದ್ರು. ಅಲ್ಲಿ ನಾವೇನು ಅನ್ಕೋಬೇಕಲ್ಲಿ ಅವಾಗ ಸರಿಯಾದ ದಾಖಲೆ ಓದಿಲ್ಲ ಅಂತ ಅಲ್ವಾ? ಯಾವತ್ತು ಇನ್ವೆಸ್ಟಿಗೇಷನ್ SIT ಅಂತ ಅದಕ್ಕೊಂದು ಬೆಲೆ ಗೌರವ ಇದೆ ಅಲ್ಲಿ, ಭಾಳ ಕ್ರಮಬದ್ಧ ಮಾಡ್ಬೇಕಲ್ಲಿ. ಅವ್ರಿಗೆ ಬೇಕಾದಂಗೆ ಒಬ್ಬ ಅಧಿಕಾರಿಗೆ ನೂರಾರು ಫೋನ್ ಬರ್ತವೆ ಅಂತ ಅಂದರೆ ನಾವೇನು ದಡ್ರ ನಾವಲ್ಲಿ?
ಸೊ ಇಡೀ ಪೆನ್ಡ್ರೈವ್ ಕಾನ್ಸ್ಪಿರಸಿ, ಬಹಿರಂಗದ ಕಾನ್ಸ್ಪಿರಸಿಯಲ್ಲಿ ಹಲವರ ಕೈವಾಡಗಳಿದೆ, ಅವರು ಭಾಗಿಯಾಗಿದ್ರಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಯಾವ್ದ್ರ ಮೇಲೆ ಆರೋಪ ಮಾಡೋದಾದ್ರೆ ಏನು ಸಾಕ್ಷಿಗಳಿದೆ, ಯಾರ್ಯಾರ ಮೇಲೆ ಸಾಕ್ಷಿಗಳಿದೆ, ಸೊ ಅವ್ರ ಮೇಲೆ ಏನು ಕ್ರಮ ಆಗಬೇಕು ಅನ್ನೋದು ನಿಮ್ಮ ಆಗ್ರಹ?
ಸರ್, ಈ ನಾವು ತೊಗೊಂಡಿರೋ ಸ್ಟೆಪ್ಸಲ್ಲಿ ನಮ್ಮ ತಿರೋ ದಾಖಲಾತಿ ಪ್ರಕಾರ ಅಲ್ಲಿ ಸರ್ಕಾರದ ಪ್ರಮುಖ ಸಚಿವರ ಪಾತ್ರ ಇರಲಿ. ಆಮೇಲೆ ಎಲ್ಲರಿಗೂ ಯಾರ್ಯಾರಿಗೆ ಫೈನಾನ್ಷಿಯಲ್ ಫೀಡ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಅದೆಲ್ಲ ನಾವು ರೆಡಿ ಮಾಡಿ ಮಡಗಿದ್ವಿ ನಾವೀಗ ಅಲ್ಲಿ. ಅದನ್ನು ಚುನಾವಣೆ ಸ್ವಲ್ಪ ಕಳೀಲಿಕ್ಕೆ, ಇದಕ್ಕೆ ಚುನಾವಣೆಗೆ ಬೆರ್ಸೋದು ಬೇಡ ಅಂತಂದೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಚುನಾವಣೆ ಕಳೆದ ನಂತರ ಅಲ್ಲಿ ನಮ್ಮದೇ, ನಾನಂತೂ ಸ್ಟಾಪ್ ಮಾಡಲ್ಲ, ನಾನು ನನ್ನದೇ ಆದ ಲೀಗಲ್ ಸ್ಟೆಪ್ಸ್ ಹೋಗ್ತಾ ಇರ್ತದಲ್ಲಿ. ಅದು ಯಾವಾಗ ಬಿಡುಗಡೆ ಮಾಡಬೇಕು ಅಂತಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಬಿಡುಗಡೆ ಮಾಡ್ತೀನಿ ನಾನು.
ಕೊನೆಯ ಪ್ರಶ್ನೆ, ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತೀರಿ, ಇಡೀ ರಾಜ್ಯದ ಜನರಿಗಿರುವಂಥ ಕುತೂಹಲ ದೇವರಾಜೇಗೌಡರ ಹತ್ರ ಏನ್ ಸಾಕ್ಷಿಗಳಿದೆ, ಎಷ್ಟು ಸಾಕ್ಷಿಗಳಿದೆ ಅನ್ನುವಂಥದ್ದು.
ಸೊ ಸರ್ಕಾರ ಪತನ ಆಗುವಷ್ಟು ಸಾಕ್ಷಿ ಇದೆ. Thank you.
ಇದಿಷ್ಟು ದೇವರಾಜೇಗೌಡರು ಹೇಳುವಂತಹದ್ದು. ಅಂದ್ರೆ ಈ ಒಂದು ಕಾನ್ಸ್ಪಿರಸಿ ಹಿಂದೆ ದೊಡ್ಡ ದೊಡ್ಡವರ ಕೈವಾಡ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ತನಿಖೆ ಆಗಬೇಕು. ಸರಿಯಾದ ತನಿಖೆ ಆಗುವವರೆಗೂ ಕೂಡ, ಅದರಲ್ಲಿ ಸಿಬಿಐಗೆ ತನಿಖೆ ಹೋಗುವವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅನ್ನೋ ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.